ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಎಗ್ ಬುರ್ಜಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡ್ರಿ. ಎಗ್ ಬುರ್ಜಿ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಎಗ್ ಬುರ್ಜಿ ಮಾಡಲು ಮೊದಲು ಒಂದು ದಪ್ಪ ತಳದ ಪಾತ್ರೆಯನ್ನು ಕಾಸ್ಕೋಬೇಕಾಗಿ ಕಾಸ್ಕೋಬೇಕಾಕೈತಿ. ಈಗ ದಪ್ಪ ತಳದ ಪಾತ್ರೆ ಕಾದತಿ, ಅದಕ್ಕೂ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕೋಬೇಕಾಕೈತಿ. ನೋಡ್ರಿ, ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡೇನಿ. ಅದು ಬಿಸಿ ಆದ ನಂತರ ಅದು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆಯನ್ನು ಹಾಕೋಬೇಕಾಗ್ತೈತಿ. ಇಲ್ಲಿ ಸಾಸ್ವೆ ಹಾಕೋಬೇಡ್ರಿ, ಯಾಕಂದ್ರೆ ಎಗ್ನು ಹೀಟಾಗಿರ್ತೈತಿ ಮೊಟ್ಟೆ, ಅದಕ್ಕೆ ಮತ್ತು ಸಾಸ್ವಿನೂ ಏನಾಗಿರ್ತೈತಿ ಹೀಟ್ ಆಕೈತಿ, ಹಾಕೋಬೇಡ್ರಿ. ಜೀರಿಗೆ ಅಷ್ಟೇ ಇಲ್ಲೇ ಹಾಕೊಳ್ಳೋಣ ನಾವು. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗೈತಿ, ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನಾವು ಜೀರಿಗೆಯನ್ನು ಹಾಕೊಳ್ಳೋಣ. ಜೀರಿಗೆ ಕರೆದ ನಂತರ ನಾವು ಒಂದೆರಡು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಆ ಈರುಳ್ಳಿಯನ್ನು ಹಾಕೊಳ್ಳೋಣ. ಈ ಈರುಳ್ಳಿ ಕೆಂಪು ಆಗುವಂಗೆ ನಾವು ಹುರ್ಕೋಬೇಕಾಕೈತಿ. ನೋಡ್ರಿ, ಈಗ ಈರುಳ್ಳಿ ಕೆಂಪಂಗೆ ಕರ್ದಾವು ಉಳ್ಳಾಗಡ್ಡಿ. ಈಗ ಅದಕ್ಕೆ ನಾವು ಏನು ಮಾಡಬೇಕು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗುವವರೆಗೆ ಹುರ್ಕೋಬೇಕಾಕೈತಿ. ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋಬೇಕಾಕೈತಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೋಬೇಕು. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕೋಬೇಕಾಕೈತಿ. ಇಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊಳಕತ್ತೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಖಾರ ಉಪ್ಪನ್ನು ನೀವು ಹಾಕೋಬೇಕು. ಇವು ಎಲ್ಲವನ್ನು ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಖಾರ ಉಪ್ಪು ಮಸಾಲೆ ಎಲ್ಲ ಮಿಕ್ಸ್ ಆಗೈತಿ. ಅದಕ್ಕೆ ನಾ ಏನು ಮಾಡೇನಿ ರೀ, ಒಂದು ನಾಲ್ಕು ಮೊಟ್ಟೆಯನ್ನು ಒಡೆದ್ಬಿಟ್ಟು ಇಟ್ಕೊಂಡೇನಿ. ಅದನ್ನು ಈಗ ಅದಕ್ಕೆ ಹಾಕೊಳ್ಳೋನು. ಹಾಕೊಂಡು ಸರಿಯಾಗಿ ಕೈ ಆಡಿಸ್ಕೊಂತ ಇರಬೇಕು, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಆಕ್ಕೈತಿ. ಹಿಂಗೆಲ್ಲ ಮಿಕ್ಸ್ ಮಾಡಬೇಕು. ಸರಿಯಾಗಿ ಬೇಯುವವರೆಗೆ ಎಲ್ಲವನ್ನು ನಾವು ಮಿಕ್ಸ್ ಮಾಡಬೇಕು. ಒಟ್ಟ ಕೈ ಬಿಡಬಾರ್ದು ಇದಕ್ಕೆ. ಹಿಂಗೆ ಒಂದು ಒಂದು ನಾಲ್ಕೈದು ನಿಮಿಷ ಹಿಂಗೆ ನಾವು ತಿರುವಾಡ್ಕೊಂತ ಇರ್ಬೇಕಾಕೈತಿ.
ಕೈಯನ್ನು ಹಿಂಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಿಂಗೆ ಗಟ್ಟಿಯಾಗಿವರೆಗೆ ಹುರ್ಕೋಬೇಕಾಗ್ತೈತಿ. ಇದ್ರೊಳಗೆ ಯಾವುದೇ ರೀತಿಯಾದ ನೀರನ್ನು ಹಾಕೋಬೇಡ್ರಿ. ಇನ್ನೂ ಇದು ಫ್ರೈ ಆಗಬೇಕು. ಹಿಂಗೆ ಒಂದು ಐದರಿಂದ ಒಂದು ಏಳೆಂಟು ನಿಮಿಷಗಳ ಕಾಲ ನಾವು ಹಿಂಗೆ ಹುರ್ಕೋಬೇಕಾಕೈತಿ. ಇಲ್ಲಾಂದ್ರೆ ಹಂಗೆ ಬಿಟ್ಟರೆ ತಳ ಹಿಡ್ಕೋತತಿ. ನೀವು ಕೈ ಬಿಡಲ್ದ ಹಿಂಗೆ ಹುರ್ಕೊಂತನ ಏನು ಮಾಡಬೇಕು ಇರ್ಬೇಕಾಕೈತಿ. ನೀರಂತೂ ಅಪ್ಪಿ ತಪ್ಪಿನೂ ಸೇರಿಸ್ಬೇಡ್ರಿ, ಹಾಳಾಗಿಬಿಡ್ತತಿ. ಆಮ್ಲೆಟ್ ಯಾವ ರೀತಿ ಫ್ರೈ ಆಗಿರ್ತೈತಲ್ಲ ಹಂಗೆ ಫ್ರೈ ಆಗುವರೆಗೇನು ಹಿಂಗೆ ನಾವು ಕೈ ಆಡಿಸ್ಕೊಂತಾನೆ ಇರ್ಬೇಕಾಗೈತೆ ಆಗ್ತತಿ. ಈಗ ನೋಡ್ರಿ ಎಲ್ಲ ಉದುರು ಉದುರಾಗಿ ಹೆಂಗೆ ಎಗ್ ಬುರ್ಜಿ ರೆಡಿ ಆಗೈತಿ. ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ನಾವು ಕೊತ್ತಂಬರಿಯನ್ನು ಸೇರಿಸ್ಕೊಳ್ಳೋಣ. ಇದನ್ನು ಮಧ್ಯದಲ್ಲಿ ಹಾಕಬೇಡ್ರಿ, ಯಾಕಂತಂದ್ರೆ ಹಸಿ ಕೊತ್ತಂಬರಿ ಇರೋದ್ರಿಂದ ನೀರು ಬಿಡ್ತತಿ, ಅದು ಸರಿಯಾಗಿ ಫ್ರೈ ಆಗಂಗಿಲ್ಲ. ನೋಡ್ರಿ ಈಗ ಏನಾಗೈತಿ, ಎಗ್ ಬುರ್ಜಿ ರೆಡಿ ಆಗೈತಿ. ನಾವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ.